ಜನವರಿ ಇಪ್ಪತ್ಮೂರರಂದು ಐನೂರ ನಲವತ್ತೈದು ಪಿಎಸ್ಐ ಹುದ್ದೆಗಳ ನೇಮಕಾತಿಗೆ ಪರೀಕ್ಷೆ ನಡೆಯಲಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಮಾರ್ಗಸೂಚಿ ರಿಲೀಸ್ ಆಗಿದೆ. ಸೊ ಜನವರಿ ಇಪ್ಪತ್ಮೂರರಂದು ಐನೂರ ನಲವತ್ತೈದು ಪಿಎಸ್ಐ ಹುದ್ದೆಗಳ ಪರೀಕ್ಷೆ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಈ ಒಂದು ಮಾರ್ಗಸೂಚಿ ಬಿಡುಗಡೆ ಆಗಿದೆ. ಪಿಎಸ್ಐ ಪರೀಕ್ಷೆ ಬರೆಯುವಂತಹ ಅಭ್ಯರ್ಥಿಗಳಿಗೆ ಮಾರ್ಗಸೂಚಿ ರಿಲೀಸ್. ಪುರುಷ ಅಭ್ಯರ್ಥಿಗಳು ಪೂರ್ಣ ತೋಳಿನ ಅಂಗಿ ಧರಿಸದಂತೆ ಸೂಚನೆ ನೀಡಲಾಗಿದೆ. ಕಾಲರ್ ರಹಿತ ಶರ್ಟ್, ಜೇಬು ಕಮ್ಮಿ ಇರುವಂತಹ ಪ್ಯಾಂಟ್ ಬಳಸಲು ಸೂಚನೆ ನೀಡಲಾಗಿದೆ. ಕುರ್ತಾ, ಪೈಜಾಮ, ಜೀನ್ಸ್ ಪ್ಯಾಂಟ್ ಧರಿಸಿ ಬಂದ್ರೆ ಅನುಮತಿ ಇಲ್ಲ. ಶರ್ಟ್ ಪ್ಯಾಂಟ್ಗೆ ದೊಡ್ಡ ಬಟನ್ ಇರಬಾರದು. ಪರೀಕ್ಷಾ ಹಾಲ್ಗೆ ಶೂ ಧರಿಸಿ ಬರೋದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಸೊ ಇಂಥ ಒಂದಷ್ಟು ಡ್ರೆಸ್ ಕೋಡನ್ನು ಅನುಸರಿಸಬೇಕು. ಸೊ ಪೂರ್ಣ ತೋಳಿರುವಂಥ ಅಂಗಿಗಳನ್ನು ಧರಿಸಬಾರ್ದು. ಫುಲ್ ಸ್ಲೀವ್ ಇರುವಂಥ ಶರ್ಟನ್ನು ಹಾಕೋ ಹಾಗಿಲ್ಲ, ಹಾಫ್ ಸ್ಲೀವ್ ಹಾಕಬೇಕು. ಸೊ ಜೊತೆಗೆ ಎಲೆಕ್ಟ್ರಾನಿಕ್ ವಸ್ತುಗಳು, ಫೋನ್ಗಳು ಇದ್ರ ಬಗ್ಗೆ ಕೂಡ ಇದೆ. ಇನ್ನು ಜೇಬುಗಳು ಕಮ್ಮಿ ಇರುವಂಥ ಪ್ಯಾಂಟನ್ನು ಧರಿಸಬೇಕು. ಈ ಕಾರ್ಗೋ ಪ್ಯಾಂಟ್ಗಳು ಅಂತ ಪ್ಯಾಂಟ್ ಎಲ್ಲ ಧರಿಸೋ ಹಾಗಿಲ್ಲ, ತುಂಬ ಕಡಿಮೆ ಇರುವಂಥ ಜೇಬ್ ಇರುವಂಥ ಪ್ಯಾಂಟ್ಗಳು. ಇನ್ನು ಕುರ್ತಾ, ಪೈಜಾಮ, ಜೀನ್ಸ್ ಪ್ಯಾಂಟನ್ನು ಧರಿಸೋ ಹಾಗಿಲ್ಲ. ಶರ್ಟ್ ಪ್ಯಾಂಟ್ಗೆ ಜಿಪ್ ಪ್ಯಾಕೆಟ್ಗಳು ಇರಬಾರ್ದು. ಸೊ ಇಂಥ ಒಂದಷ್ಟು ನಿಯಮ ಇದೆ. ಸೊ ದೊಡ್ಡ ದೊಡ್ಡ ಬಟನ್, ಹೆಚ್ಚು ಡಿಸೈನ್ ಇರಬಾರ್ದು. ಸೊ ಇಂಥ ಒಂದಷ್ಟು ನಿಯಮಗಳನ್ನು ಹೇರಲಾಗಿದೆ. ಪರೀಕ್ಷಾ ಕೊಠಡಿಗೆ ಶೂಗಳನ್ನು ಕಟ್ಟುನಿಟ್ಟಾಗಿ ನಿಷೇಧ ಹೇರಲಾಗಿದೆ. ಅಂದರೆ ಚಪ್ಪಲಿ ಹಾಕ್ಕೊಂಡೇ ಹೋಗಬೇಕು, ಬರಿಗಾಲಲ್ಲಿ ಹೋದರೂ ಓಕೆ. ಸ್ಯಾಂಡಲ್ ಅಥವಾ ತೆಳುವಾದಂಥ ಚಪ್ಪಲಿಯನ್ನು ಬಳಸಬೇಕು ಅಂತ. ಪೂರ್ಣ ತೋಳಿರುವಂಥ ಅಂಗಿಗಳನ್ನು ಧರಿಸಬಾರ್ದು. ಜೊತೆಗೆ ಪೆನ್ಸಿಲ್, ಪೇಪರ್, ಎರೇಸರ್, ಜಾಮೆಟ್ರಿ ಬಾಕ್ಸ್ಗಳು ಮತ್ತು ಲಾಗ್ ಪೇಪರ್ ಬಗ್ಗೆ ಕೂಡ ಇದೆ. ಈ ಎಲೆಕ್ಟ್ರಾನಿಕ್ ವಸ್ತುಗಳ ಬಗ್ಗೆ ಕೂಡ ಒಂದಷ್ಟು ಮಾರ್ಗಸೂಚಿ ರಿಲೀಸ್ ಮಾಡಲಾಗಿದೆ.